ಎಲ್ಲದ ಈಕಿ ಕಾಣಲ್ಲೇಗ್ಯಾಳ? ತನುಜಾ, ತನುಜಾ, ಹಿತ್ತಲ್ದಾಗ ಏನ್ರ ಹೋಗ್ಯಾಳನ? ಏನ್ ಬಾವಿ ಕಡೆ ಹೋಗ್ಯಾಳ? ತನುಜಾ ಇಲ್ಲೇ ಅದಾಳ. ತನುಜಾ, ತನುಜಾ.
ಯಾಕ್ರಿ, ಏನ್ ಬೇಕಾಗಿತ್ತನ? ಕರಿಯಾಕತ್ತೀರಲ್ಲ?
ಅವಾಗಿಂದ ಕರಿಯಾಕತ್ತೀನಿ, ಓ ಇಲ್ಲ ಹಾ ಇಲ್ಲ. ಇಲ್ಲೇನ್ ಮಾಡತ್ತಿ? ಬಾವಿ ಬಗ್ಗೆ ಏನ್ ನೋಡಕತ್ತಿ?
ಏನಿಲ್ರಿ, ಇವು ಅರ್ಬಿ ತೊಳ್ಯಾಕ ಮತ್ತ ಬಾಂಡೆ ತಿಕ್ಕಾಕ ನೀರ್ ಬೇಕಾಗಿತ್ತ. ಮೊನ್ನೆ ಯಾಕ ಕಡಿಮೆ ಆದಂಗ ಐದು ಇಷ್ಟ್ ಮಳಿ ಆದ್ರೂ ಏನಾಗೈತನ, ಅದಕ್ಕೀಗ ಒಂದಿಷ್ಟು ಮತ್ತ ನೀರ್ ಬಂದವ. ಮತ್ತೆಲ್ ಹೊರಗ ಹೋಗಾಕ್ ಹೋಲಿ, ಅದಕ್ಕೆ ಇಲ್ಲೇ ತಗೊಂಡು ಇಲ್ಲೇ ತೊಳೆದ್ರಾಯ್ತಂತ ಇದು ಮಾಡಾಕತ್ತಿದ್ದೆ.
ನೀನು ನಾಷ್ಟ ಮಾಡ್ದೇನ?
ಅಲ್ರಿ, ನಾಷ್ಟ ಮಾಡ್ದೇನ ಅಂತ ಕೇಳ್ತಿರಲ್ಲ, ನಾಷ್ಟ ಮಾಡಾಕ ಮನಸ್ಸರಿ ಹೆಂಗ್ ಬಂದಿತ್ತೈತ್ರಿ? ಮನ್ಯಾಗ ಹಿಂಗೆಲ್ಲಾ ನಡ್ದೈತಿ.
ಅಲ್ಲ ಅವ್ವ ಮತ್ ನಾಷ್ಟ ಮಾಡಕತ್ತಾಳ, ನೀನು ಮಾಡಿ ಏನ ಅಂತ ಮಾಡಿದೆ ನಾನು. ಮತ್ ನಾಷ್ಟ ಮಾಡಿಲ್ಲನ?
ಎಲ್ಲಿ ನಾಷ್ಟ ಮಾಡ್ತೀರಿ ಅವರು? ಅಯ್ಯ ನೀವು ಬಿಡೋರ್ ಬಿಡ್ರಿ, ನನಗ್ ಮಾಡ್ಕೊಡ್ರಿ, ನಾ ತಿಂತೀನಿ, ಹೊಟ್ಟೆ ಹಸಿವು ಆಗೈತೆ ತಂದು ಮಾಡ್ಸಂದಾರಿ. ನಿನ್ನಿಂದ ರಾತ್ರಿಯಿಂದ ನಾವ್ ಯಾರು ಊಟ ಮಾಡಿಲ್ಲ, ನಾಷ್ಟನೂ ಇಳಿಯಲಾಗೈತದ ಗಂಟ್ಲ್ದಾಗ ಒಂದ್ ಹನಿ ನೀರು ಇಳಿಯಲಾಗೈತಿ, ನಾಷ್ಟ ದೂರ ಹೋಯ್ತು ಬಿಡ್ರಿ. ಮತ್ತ ಅದಕ್ಕ ಇಲ್ಲ ಅಂತಂದ್ ಇವತ್ ಮುದ್ದಮ ಅಯ್ಯ ನಾ ಕೇಸರಿ ಬಾತ್ ತಿನ್ನಂಗ ಐತತ್, ಕೇಸರಿ ಬಾತ್ ಮಾಡ್ಸೊಂದು ತಿನ್ನಾಕತ್ತಾರ. ಅದ್ ಹೆಂಗ್ ಇಳ್ದಿತ್ತ ಏನ, ನಿಮ್ಮವರಿಗೆ ಹಾಲ್ ಕುಡಿಯೋಕ್ ಸಂತೋಷ ಆಗೈತೇನಿ ಯಾರಿಗ್ ಗೊತ್ತ. ಅದಕ್ಕ ಕೇಸರಿ ಬಾತ್ ಮಾಡ್ಸೊಂದು ತಿನ್ನಾಕತ್ತಾರ ಅವ್ರು. ಅಲ್ಲ ಒಂದ್ ಈಟರ ಏನು ಇಲ್ಲ ನೋಡೋರಿ.
ಹ್ಮ್, ಅದ ಅನ್ಕೊಂಡೆ ನಾನು. ತೀರಾ ಅವಾಗ ಒಂದಿಟ್ಟು ಕಳ್ಳಿಲ್ ನೋಡು. ಹಾ, ಒಂದ್ ಈಟ್ರೆ ಮನಸ್ಸಾಕ್ಷಿ ಪಾಪ ಅಯ್ಯೋ ಅನ್ನೋ ಭಾವನೆ ಏನೇನು ಇಲ್ಲ. ಅದಕ್ಕೆ ಕೇಳಿದೆ ಎಲ್ಲಾರ್ಗಿ ಮಾಡಿದ್ದೇನೋ ಅಂತಂದು.
ಇಲ್ರಿ, ಯಾರ್ಗಿ ಮಾಡಿಲ್ಲ. ಅವರು ಮಾಮಾರು ಕೊನೆ ಬಿಟ್ಟು ಹೊರಗ ಬಂದಿಲ್ಲ, ಹಂಗಾದಾಗ ನಿಂದು ಕೆಲ್ಸಕ್ಕೂ ಹೋಗಿಲ್ಲ. ಏನ್ ಫೋನ್ ಹಚ್ಚಿ ಹೇಳ್ಯಾರ ಏನ್ ಮಾಡ್ಯಾರ ಯಾರಿಗ್ ಗೊತ್ತ. ಮಾಮಾರು ಹೆಂಗೆ ಇರ್ಲಿ, ಅವರು ಏನು ಇದು ಮಾಡಿಲ್ಲ, ಹಂಗ ಹೋಗ್ಯಾರ್ರಿ ಹೊಲಕ್. ಅದ್ರಾಗ ಈಗ ಮಳಿ ಬೇರೆ ಆಗತೈತಿ. ಮೊನ್ನೆ ಒಂದ್ ಇಬ್ಬರು ಕೊಟ್ಟಿತ್ತು, ಏನ್ರ ಕಸ ಗಿಸ ಐತನ್ ಕಿತ್ತು ತಿನ್ನತ್ ಹೋಗಿದ್ರು, ಅವರು ಬಂದೇ ಇಲ್ಲ, ಅಲ್ಲೇ ಉಳ್ದಂಗ್ ಕಾಣ್ತಾರ ಹೊಲ್ದಾಗ. ಮತ್ ನೀವು ಮಾಡಲ್ಲ, ಯಾರು ಮಾಡೋದಿಲ್ಲ, ಅದಕ್ಕ ನಾನು ಮಾಡಿಲ್ರಿ.
ಹೌದೇನ? ಆಯ್ತ್ ಬಿಡು, ನಂಗೂ ಕೆಲ್ಸಕ್ಕೆ ಟೈಮ್ ಆಗೈತಿ, ಹೋಗ್ಬರ್ತೀನಿ. ನೀ ಏನ್ ಅವ್ನ ಬಾಯಿಗೆ ಹತ್ತಕ್ ಹೋಗ್ಬೇಡ, ಸುಮ್ಮನೆ ಎದಕ್ಕೆ ಇದು ಮಾಡ್ತಿ ಏನ್?
ಹ್ಮ್, ಇಲ್ ಬಿಡ್ರಿ. ಅಲ್ಲ ಈಗ ಹಿಂಗಾಗಿ ತಕ್ಕ ಏನ ನನಗೂ ಹಂಗ ಆಯ್ತಂದ್ರ ಏನ್ ಮಾಡೋದನ್ನೋ ಚಿಂತೆ ಆಗ್ಬಿಟ್ಟೈತಿ. ನಾ ಏನ್ ಅಕ್ಕನ ಗತೆ ಏನ್ ಹಂಗ ಹಿಂಗ ಅಂಜ್ಕೊತ್ ಕುಂದ್ರುದಿಲ್ರಿ ನಾ ಏನ್. ಅಯ್ಯ ಅತ್ತಿ ಬೈತಾಳ್ ಬಿಡು, ತೋರ್ಸುದು ಮಾಡುದು ಯಾಕೆ ರೊಕ್ಕ ಹೊಕ್ಕಾವ ಹಂಗ ಹಿಂಗ ಅನ್ಕೋತ್ ಕೂತ್ರ ನಮ್ ಜೀವನ ನಾವೇ ಹಾಳ್ ಮಾಡ್ಕೊಳ್ಳೋದು, ನಮ್ ಖುಷಿ ನಾವೇ ಕಳ್ಕೊಳ್ಳೋದಾಕೈತ್ರಿ. ಈಗ ನೋಡ್ ಅಕ್ಕಂದ ಪರಿಸ್ಥಿತಿ ಅದೇ ಆಗೈತಿ.
ನಾ ಏನ್ ಹಂಗ್ ಮಾಡುದಿಲ್ಲ, ಹಂಗೇನು ಮಾಡಕ್ ಹೋಗುದಿಲ್ಲ. ನೀ ಅದ್ರ ತಲಿನೇ ಕೆಡಿಸ್ಬೇಡ. ಒಂದ್ಸತಿ ಪೆಟ್ಟು ಬಿದ್ರ ಮತ್ ಹೊಳ್ಳೆ ಮುಳೆ ಅದೇ ಪೆಟ್ಟು ತಿನ್ನಕ ಯಾವ ಮನುಷ್ಯನು ದಡ್ಡಲ್ಲ.
ಹ್ಮ್ ಆಯ್ತಾಳ್ರಿ, ನೀವ್ ಹೋಗ್ ಬರ್ರಿ ಹುಷಾರ, ಜಲ್ದಿ ಬರ್ರಿ. ಏನ್
ಆಯ್ತಲ್ಲ, ಹಂಗಾದ್ರೆ ನಾ ಹೋಗ್ಬರ್ತೀನಿ. ನಿಂದು ಏನ್ ಕೆಲ್ಸ ಇತ್ ಮಾಡ್ಕೋ ಏನ್.
ಒಂದ ಮನ್ಯಾಗ ಎಲ್ಲಾರು ಮನುಷ್ಯರೇ, ಆದ್ರೂ ಮನಸ್ಥಿತಿಗಳು ಬ್ಯಾರೆ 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 ಇರ್ತಾವ. ನಾವೊಂಥರ ಯೋಚನೆ ಮಾಡಿದ್ರ ಅವ್ರೊಂಥರ ಯೋಚನೆ ಮಾಡ್ತಾರ, ಎಲ್ಲಾರ್ದು ಮನಸ್ಥಿತಿ ಒಂದೊಂಥರ ಯೋಚನೆ ಮಾಡ್ತಾರ. ಸುಳ್ಳಲ್ಲಿ ನೋಡಿ ಹಿರಿಯರ್ ಹೇಳಿದ್, ಕೈಯಾಗಿರೋ ಕೈಯಾಗಿರೋ ಐದು ಬೆರಳು ಒಂದೇ ಸಮ ಇರ್ತಾವೆ ನನ್ನಂಗ. ಮನ್ಯಾಗಿರೋರ್ ಮಂದಿ ಮನಸ್ಸೆಲ್ಲ ಒಂದೇ ತರ ಇರುದಿಲ್ಲ. ನಾವ್ ಒಂದ್ ರೀತಿ ಯೋಚನೆ ಮಾಡಿದ್ರ ಅವ್ರದೊಂದ್ ರೀತಿ ಯೋಚನೆ ಬ್ಯಾರೆನೇ ಇರ್ತೈತಿ. ಹಂಗ ಜಗತ್ನ್ಯಾಗಿರೋ ಎಷ್ಟ್ ಜನ ಅದಾರ ಎಲ್ಲ ಅವ್ರವ್ರ ಯೋಚನೆಗಳು ಆಲೋಚನೆಗಳು ಎಲ್ಲ ವಿಭಿನ್ನವಾಗೇ ಇರ್ತಾವ. ಹಂಗಾಗಿ ಹೊಂದಾಣಿಕೆ ಆಗಲ್ಲ ಅದು ಏನ್ ಮಾಡಿದ್ರು.
ಸಂದರ್ಭ ತಕ್ಕಂಗ ಹೊಂದಾಣಿಕೆ ಆಗ್ಬೇಕಾಕೈತಿ. ಆದ್ರೆ ನಮ್ಮತ್ತಿ ಏನ್ ಮಾಡೋದೈತಿ, ಬಡ ಬಡ ನೀರ್ ಜಕ್ಕೊಂಡು ಬಡ ಬಡ ಕೆಲಸ ಮಾಡಿ ಕೂತ್ರಾಯ್ತು. ಭಾಳ ದಿನ ಆಯ್ತು ನಾನು ಹೋಗ್ಬೇಕಾಗಿತ್ತು ಅವ್ರ ಮನೆಗೆ. ಇಲ್ಲೇನು ಬರೇ ಈಗ ಎರಡು ದಿನ ಆಯ್ತು, ಬರೇ ಇದೆ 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 ಇದೆ. ನಮ್ಮ ಅತ್ತಿದ್ ಕೇಳಿ ಕೇಳಿ ನನಗೂ ಸಾಕಾಗೈತಿ, ತಲಿ ಚಿಟ್ಟಿಡ್ದೋಗೈತಿ ನೋಡ್. ಕರೆನೆ ಸುಮ್ಮ ಕಡೆ ಹೊಕ್ಕಿನ ಒಂದ್ ಸ್ವಲ್ಪ ದಿನ.
ಅಯ್ಯ ಪ್ರತೀಕ್ಷಾ ಮಕ್ಕೊಂದಾನ, ಒಂದ್ ಸ್ವಲ್ಪ ಸ್ನೇಹನ್ ಜೊತೆ ಮಾತಾಡಿದ್ರ ಆಯ್ತಂತ ಮಾಡಿದ್ಯಾ. ಎಷ್ಟ್ ದಿನ ಆಯ್ತು ಏನ್ ಸುದ್ದಿ, ಆಕಿನ ಮಾರಿ ಸುಖ ಮರ್ತಂಗ ಆಗ್ಬಿಟ್ಟೈತ್ ನೋಡು. ಪಾಪುಡಿ ಮಕ್ಕೊಂದೈತೆ ಏನ, ರಾತ್ರಿ ಬೆಳತನ ಓದ್ಕೋತ ಕೂತಿತ್ತು ಎಕ್ಸಾಮ್ ಅದಾವ ತಂದು. ಈಗ ಬಂದ್ ಮಧ್ಯಾಹ್ನ ಒಂದ್ ಈಟ್ ಮಕ್ಕೊಂದ ಪಾಪ.
ಏನ್ ಬೇಕಾಗಿತ್ತನವ? ನೀ ಯಾಕೆ ಬಂದಿ? ಸುಮ್ಮ ಆರಾಮ್ ತಗೊಳ್ಬಿಟ್ಟು. ಹಾ ಮೊದ್ಲೇ ತಂಪ, ಈಗ ನೆಲಕ್ನು ತಂಪಿರ್ತಾವ, ಕಾಲಕ್ ಚಪ್ಪಲ್ ಸುದ್ಕ ಹಾಕೊಳ್ಳೋದಿಲ್ಲ ನೀನು. ಮೊದ್ಲೇ ಮಳಿ ಹನಿ ಬೀಳಾಕತ್ತೈತಿ ಹೊರಗ.
ಇಲ್ವೇ, ನಾನೇ ಪ್ರತೀಕ್ಷಾಗ ಒಂದಿಟ್ ಫೋನ್ ಹಚ್ಚಿ ಕೊಡುವ ಸ್ನೇಹಾಗ ಮಾತಾಡಂಗ ಆಗೈತಿ, ಎಷ್ಟು ದಿನ ಆಯ್ತು ಅದಕ್ ಮಾತಾಡಂಗ ಆಗೈತಿ, ಅದಕ್ಕ ಫೋನ್ ಹಚ್ಚಿ ಕೊಡ್ತಾ ಏನಂತ ಬಂದೆ. ಪಾಪ ಮಕ್ಕೊಂದೈತಿ, ಯಾಕೆ ಮಕ್ಕೊಳ್ ಬಿಡಿ ಅದ್ದಿಂದ ಹಚ್ಚಿದ್ರ ಆಯ್ತಂತ ಬಂದೆ ನಾನು.
ಅಟ್ಟೇನ ಅಲ್ಲಿ ಹೊರಗೆ ಐತಲ್ಲ ಲ್ಯಾಂಡ್ಲೈನ್, ಅದಕ್ಕೆ ಅದ್ರಲ್ಲಿಂದ ಹಚ್ಚುನ್ ಬಾ. ಇಲ್ಲ ಅಂದ್ರೆ ನಿಮ್ಮಪ್ಪ ಬಿಟ್ಟು ಹೋಗ್ಯಾರ, ಫೋನ್ ತೊಗೊಂಬರ್ತೀನಿ ತಡಿ. ಆಕಿನ ಕಡೆ ಯಾಕೆ ಬಂದಿಲ್ಲ? ಆಕಿನ ಕಡೆ ಫೋನ್ ಎಲ್ಲಿ ಇರ್ತೈತಿ?
ಮುಂಜಾನೆ ಯಾರ ಜೊತೆ ಮಾತಾಡತ್ತಿದ್ಲು, ಮತ್ತ ಅಪ್ಪ ಏನ್ರ ಈಕಿಗೂ ಒಂದ್ ಕೊಡ್ಸಾನೇನ ಅಂತ ಅನ್ಕೊಂಡೆ ನಾನು.
ಇಲ್ಲ, ನಿಮ್ಮಪ್ಪ ಬಿಟ್ಟು ಹೋಗ್ಯಾನ, ಅದಕ್ಕ ಅವ್ರ ಗೆಳತಿ ಜೊತೆ ಮಾತಾಡಕತ್ತಿದ್ಲು. ಅಕ್ಕವ ಏನ್ರ ಬೇಕಾಗಿತ್ತನ ಅಕ್ಕ?
ಅಯ್ಯ ಎಬ್ಸುದೈತಲ್ಲ ನೀನ್ ಬಂದು ಮಕ್ಕೋ, ಏನಿಲ್ಲ ಫೋನ್ ಬೇಕಾಗಿತ್ತ.
ಇಲ್ಲವ, ನಾನು ಹೇಳಕ್ಕಿದ್ದೆ, ಮತ್ ರಾತ್ರಿ ನಂಗೆ ನಿದ್ದೆ ಎತ್ತಲ್ಲ, ಅದಕ್ಕೆ ಹೇಳಕ್ಕಿದ್ದೆ. ಫೋನ ಅಪ್ಪಂದು ಇತ್ತು, ಮಾತಾಡತ್ತಿದ್ದೆ, ಮರ್ತು ಬಿಟ್ಟು ಹೋಗ್ಯಾರ ಅವರು. ಇಲ್ಲೇ ಇತ್ತು, ಮಾತಾಡು. ಇಲ್ಲ ಹಚ್ತೀನ. ಯಾರ್ದು ಫೋನ್ ಒಂದ್ ಹೊಡ್ಕೊಳತೈತಿ? ನನ್ ಮಗಳ ಹೋದ್ಲು, ಹೋಗಿ ಮುಟ್ಟಿನತ್ತಂದ್ ಫೋನ್ ಹಚ್ಚ ಹಚ್ಚ ಏನ ತಡಿ ಹತ್ತೀನಿ. ಹಲೋ ಮಗಳ, ಆರಾಮ್ ಹೋಗಿ ಮುಟ್ಟಿದೇನವ? ಹಾ ಯಾರ ಹಳೆ ಬಂದಿದ್ದ ಕರೆಯಕಲ್ ಬಸ್ ಸ್ಟ್ಯಾಂಡ್ಕ? ಓಹೋ ಹೋ, ಮಗಳು ಬಂದಿದ್ಲನ್ರಿ? ನಾ ಏನ್ ಮಗಳ ಅಲ್ರಿ, ಈ ಕಡೆ ಬೀಗ್ರ ಸ್ನೇಹ ನವ್ವಾರ್ರಿ, ಸ್ನೇಹ ರವ್ವಾರ್ ಮಾತಾಡೋದ್ರಿ. ಹಾ ಬಂದಿಲ್ಲನ್ರಿ, ಇವತ್ತು ಹೋದ್ಲನ್ರಿ ನಿಮ್ ಮಗಳು? ಓ ಇಕ್ಕಿ ಹಚ್ಚಾನ? ಹ್ಞೂ ಬಂದಿಲ್ಲವಾ, ಮಗಳು ಬಂದಿದ್ಲು. ಮತ್ ಮಗಳನ್ನ ನೋಡ್ಬೇಕಂತ ಅನ್ಸುದೇ ಅಲ್ವಾ ನಮಗೂ, ಮತ್ತ ಹಂಗ ಬರುದು ಹೋಗುದು ಇದ್ದಿದ್ದೆ. ಆಕಿನ ಮನಿ ಐತದ, ಬರುದು ಹೋಗುದು ಇದ್ದಿದ್ದೆ ಮತ್ತ. ಹೌದನ್ರಿ, ನಿಮಗ ಅಷ್ಟ ತಾಯಿ ಕಡೆ ಐತನ್ರಿ, ನಿಮಗ ಅಷ್ಟ ಜಗತ್ತೈತಿ. ಮತ್ತೆ ನನ್ ಮಗಳು ಹೋ ಮದ್ವೆ ಆಗಿ ಹೋದಾಗ ನಿಂದು ಒಂದ್ ಸತಿನೂ ಇಲ್ಲಿ ಬಂದಿಲ್ಲ, ಫೋನ್ಯಾಗು ನೆಟ್ಟಿಗೆ ಮಾತಾಡ್ಸಿ ಕೊಟ್ಟಿಲ್ರಿ ನೀವು. ಒಂದಿಟ್ ಕೊಡ್ರಿ ಸ್ನೇಹ ಅದಾನ ಮಾತಾಡ್ತೀನಿ. ಯಾರ ಹಚ್ಚದಂಗ ಐತಲ್ಲ ಸ್ನೇಹ ಅನ್ರಿ? ಅಯ್ಯ ಕೊಡ್ತಿದ್ದೆ ತಗೋರಿ, ಈಗರೆ ಹೊರಗೆ ಹೋದ್ ನೋಡ್ರಿ. ಒಂದಿಟ್ಟು ಸಕ್ಕರೆ ಖಾಲಿ ಆಗಿತ್ರಿ, ಸಕ್ಕರೆ ತರಕ ಕಳ್ಸೀನಿ. ಯಾರ ಐತಿರಿ ಏನ ಸ್ನೇಹ ಅನ್ನಕತ್ತೀರಲ್ಲ? ಹಾ ಯಾರು ಇಲ್ಲಿಲ್ಲ, ಆಯ್ತಡ್ರಿ ಇಡ್ತೀನಿ. ಅಲ್ಲೇ ಸ್ನೇಹ ಅಂತನಿ ಕೇಳಿಸ್ತು, ಯಾರ್ರಿ ಹತ್ತಿರ ತಕ್ಕಿ ಕೇಳ್ತಾ, ಯಾರಿಲ್ಲ ತಂದ್ ಪಟ್ಟನೆ ಕಟ್ ಮಾಡ್ತಾ. ಮಗಳನ್ನ ಕರ್ಪ್ಸೊಂದು ಇವತ್ತು ಕಳ್ಸ ಆತ್ ನೋಡ್. ಏನ್ ಮಾಡ್ತಿ? ಹಾ ನನ್ ಮಗಳು ಮತ್ ನಮಗ ಬ್ಯಾಡಾಗಿರ್ತಾನ, ಫೋನ್ಯಾಗ ಸುಲ್ಕ ಮಾತಾಡ್ಸ್ಕೊಡಲಿಲ್ಲ ಅಂತಕ್ಕಿದಾಳ. ನಾವ್ ಒಂದ್ಸತಿ ಹೋಗಿ ಹಚ್ಚಿ ತೊಳಿಬೇಕಾಗೈತಿ. ನಮ್ಮ ಮಕ್ಕಳ ಮನಿಗ್ ಬರ್ಬೇಕು, ನಮ್ಮ ಮಕ್ಕಳ ಮನಿಗ್ ಕಳ್ಸುದಿಲ್ಲ ಅಂದ್ರ ಮನಿ ಒಳಗೆ ಮಾಡ್ಕೊಟ್ಟಿವ ಅನ್ನಂಗ ಆಗ್ಬಿಟ್ಟೈತಿ ನಮ್ ಮದ್ವಿ. ಏನಿಲ್ಲ, ಬರೇ ಆಜು ಬಾಜು ನಿಂತು ಕೇಳ್ಸೋದೇ ಮಾಡ್ತೇನೆ. ಯಾರ್ ಹಚ್ಚಿರ್ತಾರ, ಯಾರ್ ಮಾಡಿರ್ತಾರ, ಯಾರ್ ಜೊತೆ ಮಾತಾಡತ್ತಾಳ ಮತ್ತೆ ತಂದು ಇಂಥ ಚಳಿ ಬಿಡು, ಹೋಗಿ ಸಕ್ರೆ ಕಲಿ ಸಕ್ರೆ ತೊಂಬ, ಇವು ಇಂಥ ಡ್ರೆಸ್ ಹಾಕೊಳ್ ಬಿಡು, ಒಂದ್ ಚಂದಗೆ ಸೀರೆ ಗೀರೆ ಉಟ್ಕೋ, ಸೀರೆ ಉಟ್ಕೊಂಡ್ ಹೋಗ್ ತೊಂಬ. ಹ್ಮ್ ಆಯ್ತು.
ಬಂದೇ ಇಲ್ಲ ನೋಡು. ಹಾಲಿನ ಪ್ಯಾಕೆಟ್ ತುಂಬಾ ಕಳ್ಸಿನಿ, ಆ ಕಡೆ ಹೋಗಿ ಒಂದ್ ಹಾಲಿನ ಪ್ಯಾಕೆಟ್ ತರಕ್ ಇಟ್ಟೋತನ ಬೇಕಾ? ಹೋದ್ರ ದೋಸ್ತ್ರು ಗೀಸ್ತ್ರು ಸಿಗ್ತಾವ, ಮಾತಾಡ್ಕೊತ ನಿಂತು ಬಿಡ್ತೈತಿ, ಒಟ್ಟ ಬರುದೇ ಇಲ್ಲ. ಈಕಿ ಇದು ಹುಡುಗಿ ಹೊಸ್ದಾಗಿ ನೋಡತ್ತೀನಲ್ಲ ಈ ಊರಾಗ. ಆ, ಇದು ಆ ಗುಂಡಮ್ಮನ್ ಸೊಸಿ ಅಲ್ಲ ಈಕಿ? ಅವಿ, ಏ ಅವಿ, ಹೇಳ್ರಿ, ನೀ ಗುಂಡಮ್ಮನ್ ಸೊಸಿ ಅಲ್ಲ ಅವ? ನಾ ನೋಡೇ ಇಲ್ ಬಿಡು, ಇದ ಫಸ್ಟ್ ನೋಡತ್ತೀನಿ ನಿನ್ನ ಮದ್ವೆಯಾಗ ನೋಡ್ದವ್ರು. ಹ್ಮ್ ಹೌದ್ರಿ. ಆ, ಜಾಸ್ತಿ ನಾನು ಅವ್ರ ಹೊರಗೂ ಕಳ್ಸೋದಿಲ್ರಿ, ಹಂಗಾಗಿ ನೀವು ನೋಡಿರ್ಲಕ್ಕಿಲ್ಲ ಅನಸ್ತೈತ್ರಿ ಅಷ್ಟೇ ರೀ. ಅಯ್ಯ ಪಾಪ, ಹೌದ್ ಬಿಡುವ. ಏನ್ರಿ ಅರ್ಶಿನ ಕುಂಕುಮ ಕೇಳಿದಾಗ ಒಟ್ಟ ಎದಕ್ಕೆ ಎದಕ್ಕೂ ಕಳ್ಸೋದೇ ಇಲ್ಲ, ಹಂಗ ಹಿಂಗ ಅನ್ಕೊಂಡ್ ಕುಂದಿರ್ತಾರ. ಮೊನ್ನೆ ಒಂದ್ಸತಿ ಅದಕ್ಕ ಅಷ್ಟೇ ಬಂದಿದ್ದಿ ನೋಡ್ ಹೊರಗ್, ಅಷ್ಟ್ ಬಿಟ್ರೆ ಏನೇನು ಇಲ್ಲ. ತವ್ರ ಮನೆಗೆ ಹೋಗಿದ್ದೆ ಇಲ್ಲ ಮದ್ವೆ ಆಗಿಂದ? ಹಾ ಇಲ್ರಿ, ಹೋಗೇ ಇಲ್ರಿ. ತವ್ರ ಮನೆಗೆ ಹೋಗುದಿಲ್ರಿ, ಫೋನ್ ಹಚ್ಚಿಸ್ಕೊಟ್ಟಿಲ್ರಿ ಅವ್ರು. ನಮ್ಮ ಅವ್ವಾರು ಹಚ್ತಾರ್ರಿ, ಇಲ್ಲ ಹೊರಗೆ ಹೋಗ್ಯಾಳ, ಅಲ್ಲಿ ಹೋಗ್ಯಾಳ, ಇಲ್ಲಿ ಹೋಗ್ಯಾಳ ಅಂತ ಹೇಳ್ಬಿಡತ್ತಾರ್ರಿ. ನನಗೂ ಒಟ್ಟ ಹಚ್ಚೋದಾಗಿಲ್ರಿ, ಫೋನು ಇಲ್ರಿ ನನ್ ಕಡೆ. ಇವ್ರ ಒಟ್ಟ ಮಾತಾಡ್ಸ್ಕೊಡಲ್ಲ ಯಾರ. ನಮ್ಮ ಅವ್ವಾರು ಈಗೂ ಹಚ್ಚಿದ್ರ ಅನ್ಸತ್ರಿ, ಇಲ್ರಿ ಹೊರಗೆ ಹೋಗ್ಯಾಳ ಅಂತ ಹೇಳ್ಬಿಟ್ರಿ. ಏನ್ ಮಾಡುದ್ರಿ? ಅಯ್ಯ ಪಾಪ, ತಡಿಯವ ಫೋನ್ ಕೊಡ್ತೀನಿ, ಮಾತಾಡ್ತೀರಿ, ಮಾತಾಡ್ ಬಾ. ಹ್ಮ್ ಇವ್ರು ಹೆಂಗೋ ಫೋನ್ ಕೊಡ್ತೀನಿ ಅಂದಾರ, ನಮ್ಮ ಅವ್ವನ್ ಜೊತೆ ಮಾತಾಡಿ ಏನ್ ಅಂಬುದು ಹೇಳ್ಬಿಡ್ಲೇನ? ಹೌದು, ಇದ ಕರೆಕ್ಟ್. ಹ್ಮ್ ಕೊಡ್ರಿ, ಒಂದಿಟ್ ಪುಣ್ಯ ಬರ್ತೈತಿ. ಒಂದಿಟ್ ನಮ್ಮ ಅವ್ವರ ಜೊತೆ ಮಾತಾಡ್ತೀನಿ, ಮಾತಾಡಿ ಬಾಳ ದಿನ ಆಯ್ತ್ರಿ. ತಡಿಯ, ಮತ್ತೆ ಯಾರ್ದ ಫೋನ್ ಬಂತ್ ತಡಿ. ಹಲೋ, ಯಾರು ಹೇಳ್ರಿ?
ಅವ್ವ, ಸ್ನೇಹ ಸ್ನೇಹ ಏನ್ರ ಹಚ್ಚ ನೋಡುವ, ಹೊರಗ್ ಬಂದ ಅಂತ ಹೇಳ್ತಾ.
ಹಾ ಹಲೋ ರೀ, ಇಲ್ಲಿ ನಿಮ್ಮ ಮಗಳ ಸ್ನೇಹ ಮಾತಾಡ್ತಾ ಆತ್ ನೋಡ್ರಿ. ಹೌದ್ರಿ, ಕೊಡ್ರಿ, ಪುಣ್ಯ ಬರ್ತೈತಿ, ಕೊಡ್ರಿ ನಿಮಗ. ಹಲೋ ಹಲೋ ಅವ್ವ, ನಾ ಸ್ನೇಹ, ಹೆಂಗದೀರಿ? ಆರಾಮದಿಯಾ? ಅಪ್ಪ ಆರಾಮದಾನ? ಪ್ರತೀಕ್ಷಾ ಆರಾಮದ? ಮನ್ಯಾಗ ಎಲ್ಲಾರು ಆರಾಮದಾರಲ್ಲ? ವಾ ಆರಾಮದಾರ ನೋಡುವ ತಂಗಿ. ನಿನ್ ದನಿ ಕೇಳಿ ಎಷ್ಟ ದಿನ ಆದಂಗ ಆಯ್ತವ. ನೀ ಹೆಂಗದಿ, ಆರಾಮದಿಯಾ ಇಲ್ಲ? ಆ ನಿಮ್ಮ ಅತ್ತಿಗ್ ಫೋನ್ ಹಚ್ಚಿದೆ ಈಗ, ಇಲ್ಲ ಹೊರಗೆ ಹೋಗ್ಯಾಳ ಹಂಗ ಹಿಂಗ ಅಂತ ಹೇಳಿದ್ರು. ಇಲ್ಲಿ ಬೇ, ನೀ ಫೋನ್ ಹಚ್ಚಿದಾಗ ಮನೆಗೆ ಇದ್ದೆ, ನಂಗೆ ಡೌಟ್ ಬತ್ತು. ಯಾರು ಹಚ್ಚಿದ್ರಿ ಸ್ನೇಹ ಅನ್ನತ್ತಿದ್ರಲ್ಲ, ಯಾರಿಲ್ಲ ತಂದು ಇದು ಮಾಡ್ಬಿಟ್ರು. ಸಕ್ರೆ ಕಲೆ ಐತಿ, ಸಕ್ರೆ ತೊಂಬ ಹೋಗತ್ತಂದ್ರು. ಇಲ್ಲೇ ಹಿಂಗ್ ದೇವ್ರು ಸಿಕ್ಕದಂಗ ಹೋಗು ದಾರ್ಯಾಗ ಇವ್ರು ಸಿಕ್ರ, ನಮ್ಮ ಅತ್ತಿದೆಲ್ಲ ಗೊತ್ತೈತತ್ತ ಅವ್ರಿಗೆ. ಹಂಗಾಗಿ ಇಲ್ಲವ ಫೋನ್ ಕೊಡ್ತೀನಿ ಮಾತಾಡು ಅಂತಂದ್ರು, ಅದಕ್ಕೆ ಹಚ್ಚಿನ್ ಬೇ. ಹೌದೇನ? ನೋಡ್, ನಿಮ್ಮ ಅತ್ತಿ ಕೇಳಿದ್ರ ಮನ್ಯಾಗ ಇಲ್ಲ ಆತರ ಹಚ್ಚಿದಾಗ ಒಂದ್ ಬರೀ ಹಿಂಗೆ ಹೇಳ್ಯಾರವ. ನಿಮ್ಮ ಅತ್ತಿ, ನಿನ್ ಗಂಡ, ನಿಮ್ ನಾನ್ ಬಂದಿದ್ಲನ? ಹ್ಞೂ ಬೇ, ಬಂದಿದ್ಲ, ಇವತ್ ಹೋಗ್ಯಾ. ಅವ್ರ ಮಗಳನ್ನರೇ ಕರ್ಸೋತಾರ ಮಾಡ್ತಾರ, ಬ್ಯಾಸತ್ತಿರ್ತಾಳ ನನ್ ಮಗಳು ಹಂಗ ಹಿಂಗ ಕರ್ಸೋತಾರ. ನಾ ಹೊಕ್ಕಿನಂದ್ರ ಒಟ್ಟ ಕಳ್ಸಲ್ಲಾಗ್ಯಾರ. ಬಂದ್ ಕರ್ಕೊಂಡ್ ಹೋಗ್ಬೇ ಅಪ್ಪ, ನೀನು ಬರ್ರಿ. ಇಲ್ಲಿ ಹೇಳ್ಬೇಕಂದ್ರ ಬಾಳ ಐತಿ, ನನಗೀಗೆಲ್ಲ ಫೋನ್ಯಾಗ ಮಾತಾಡ್ಕೊತ ಕುಂದ್ರದ್ ಆಗುದಿಲ್ಲ. ಬಂದು ಕರ್ಕೊಂಡ್ ಹೋಗ್ರಿ ನನ್ನ. ಅಕ್ಕ ಆರಾಮದ?
ಸ್ನೇಹ, ನಾನು ಇಲ್ಲೇ ಬಂದಿನ್ವಾ, ಆರಾಮದಿಲ್ಲ? ಹಾ, ನಿಮ್ ಮನ್ಯಾಗ ಎಲ್ಲಾರು ಆರಾಮದಾರ?
ಅಯ್ಯ ಅಕ್ಕ ಆರಾಮದಿನವ, ನೀ ಆರಾಮದಿಲ್ಲ? ಯಾಕಕ್ಕ ಈಗ? ಹೌದವ್ವ, ಎರಡನೇ ಪ್ರೆಗ್ನೆಂಟ್ ಅದಿ ಅಂತ ಹೇಳಿದ್ಲ, ಹೆಂಗ ಆರಾಮದಿಲ್ಲ? ನನ್ನ ಕರ್ಕೊಂಡ್ ಹೋಗತ್ ಹೇಳಕ್ಕ, ಮದ್ವೆ ಆಗಿಂದಾಗ ನಿಂದು ಒಟ್ಟ ಕಳ್ಸಿಲ್ಲ. ನನಗ್ ಯಾಕ ಬಾಳ್ ಬರ್ಬೇಕ್ ಅನ್ಸತೈತಿ, ಎಲ್ಲಾರ್ನು ನೋಡ್ಬೇಕ್ ಅನ್ಸಕತೈತಿ, ಎಲ್ಲ ನಿಮ್ ಮುಂದ್ ನನ್ಗೆ ಏನ ಹೇಳ್ಕೋಬೇಕು. ಕಳ್ಸಕ್ಕ. ಬರ್ತೇವ ಬರ್ತೇವೆ, ನಾನು ನಿಮ್ಮಪ್ಪ ಬರ್ಬೇಕತ್ತ ಐತಿ. ನಮಗೂ ಇಲ್ಲಿ ಮನ್ಯಾಗ ಒಂದಿಟ್ಟು ಹಂಗ ಹಿಂಗ ನಡೀತಿವ. ನಿಮ್ಮ ಅಕ್ಕಂದು ಹೊಟ್ಲಿದ್ಲಲ್ಲ, ಅದು ಒಂದ್ ಸ್ವಲ್ಪ ಇದಾಗೈತ್ವ, ಹೇಳ್ತೀನ. ಇಲ್ಲೇ ಬಂದಿ ಬರ್ತೀಯಲ್ಲ, ಎಲ್ಲ ಹೇಳ್ತೈತ. ಏನ್ ಬೇ ಅಕ್ಕ ಪ್ರೆಗ್ನೆಂಟ್ ಇಲ್ಲ ಹಂಗ ಹಿಂಗ ಆಗೈತಿ ಅತ್ತಿ, ಏನದು? ಏನಿಲ್ಲವ, ಗಾಬರಿ ಬೇಡ. ಅದು ಕೂಸ ತೀರ್ಕೋತ್ವ. ಅವ್ರ ಅತ್ತಿನ ಹೆಂಗದ ಅನ್ನೋದು ಗೊತ್ತೈತಲ್ಲ, ಅದೇ ಗುದ್ಮುರ್ಗಿ ನಡ್ದೈತಿ ಇಲ್ಲಿ. ಅದಕ್ಕ ಈ ಕಡಿ ಮಗಳದ್ ಹಿಂಗ, ಆ ಕಡೆ ನಿಂದ ಹಂಗ, ಏನ್ ಮಾಡ್ಬೇಕು ಅನ್ನೋದು ತಿಳಿಯಲಾಗೈತ್ವ. ಎರಡು ಮಕ್ಕಳದು ಚಂದ ಅದ ಅಂದ್ರೆ ಎರಡು ಕುಡ್ದು ಚಂದಿಲ್ಲ. ಆಕಿನೂ ಅದೇ ಗುಂಗ್ನ್ಯಾಗ ಕೂತಾಳ. ಅದಕ್ಕ ನೆನ್ಸಾಕತ್ತಿಲ್ಲ ನಿಮ್ಮ ಅಕ್ಕ ಸ್ನೇಹನಾರ ಕರೆಸು, ನನಗ ಒಂದ್ ಸ್ವಲ್ಪ ಮಾತಾಡಂಗ ಆಗೈತಿ. ಆಕಿನ ನೀನು ಬಂದೆ ಅಂದ್ರೆ ಆಕಿ ಒಂದಿಟ್ ಧೈರ್ಯ ಬರ್ತೈತಿ. ನಿಂದು ಏನನ್ನೋ ತಿಳಿಯಲಾಗೈತಿ ನಮಗಲ್ಲಿ. ನಿಮ್ಮ ಅತ್ತೆರೆ ಹಂತಕ್ಕಿದ ಚಲೋ ಐತ ತಂದ್ ಕೊಟ್ಟು ಕೈ ಕಟ್ಕೊ ಕಟ್ಟಿಸ್ಕೊಂಡಂಗ ಆಗ್ಬಿಟ್ಟೈತಿ ನೋಡು. ಏನ್ ಬೇ ಏನ್ ಹೇಳಕತ್ತಿ ನೀನು? ಅಲ್ಲ ಎಲ್ಲ ಚಲೋನೇ ಇತ್ತಲ್ಲ, ಒಮ್ಮೆ ಹಂಗೆ ಹಂಗಾಯ್ತು? ಏನಿಲ್ಲ, ಗಾಬರಿ ಹಾಕೋಬೇಡ, ಬರ್ತೀಯಲ್ಲ ಇಲ್ಲಿ ಎಲ್ಲ ಹೇಳ್ತೈತ. ಹ್ಮ್ ಆಯ್ತ್ ಬಾ. ನೀನು ಅಪ್ಪ ಯಾವಾಗ ಬರ್ತೀರಿ ಬರ್ರಿ ಬೇ, ನನ್ ಕರ್ಕೊಂಡ್ ಹೋಗ್ರಿ. ನಾ ನಿಮ್ ಮುಂದೆ ಏನೇ ಹೇಳ್ಕೋಬೇಕು, ನನಗ ಮನಸ್ನಾಗೆ ಎಲ್ಲಾರ ಮುಂದೆ ಹೇಳ್ಕೊಂಡು ಸಮಾಧಾನ ಹಗುರ ಮಾಡ್ಕೋಬೇಕು ಮನಸ್. ನಾನು ನಾ ಏನೋ ಸುಮ್ಮ ಇವ ಚಂದ ಅದಾನ ಹಂಗದಾನ ತಂದ್ ಹ್ಞೂ ಅಂದ್ಬಿಟ್ಟೆ. ಆದ್ರ ನಂಗೆ ಈಗ ಅನ್ಸತೈತಿ, ನಾ ಯಾಕ್ರೆ ಮದ್ವೆ ಆದೆ ಅನ್ಸತೈತಿ ಬೇ. ಬರ್ರಿ ಜಲ್ದಿ ಬರ್ರಿ, ನೀವ್ ಯಾವಾಗ ಬರ್ತೀರಿ ಹೇಳ್ರಿ. ಆಯ್ತವಾ, ನೀ ಏನು ತಲೆ ಕೆಡ್ಸಬೇಡ, ನೀ ಏನು ಅಂಜಕ್ ಹೋಗ್ಬೇಡ, ಧೈರ್ಯ ಇಡ್ಬೇಡ. ನಾ ಅದೀನಿ, ನಿಮ್ಮ ಅಪ್ಪದಾನ, ಹಿಂದೆ ಎಲ್ಲಾರು ನಿಮ್ಮ ಅಕ್ಕಂಗಿಯರ್ ಅದಾರ, ಎಲ್ಲಾರು ಅದಾರ, ಏನು ತಲೆ ಕೆಡ್ಸಬೇಡ, ನಾವ್ ಬರ್ತೀವಿ. ಹ್ಞೂ ಆಯ್ತು ಬರ್ರಿ, ನಾನ್ ಭಾಳ ಹೊತ್ತು ನಾ ಮಾತಾಡೋದಿಲ್ಲ, ಮತ್ ನಮ್ಮ ಅತ್ತೆ ಬಂದ್ರು ಬಂದ್ಲೇ ಹಿಂದೆ. ಆಯ್ತವ ಇಡು ತಗೋರಿ, ಭಾಳ thanks ರೀ ಫೋನ್ ಕೊಟ್ಟಿದ್ದಕ್ಕೆ. ಅಯ್ಯ ಇರ್ಲಿ ಬಿಡುವ ತಂಗಿ. ಅಯ್ಯ ನಿಮ್ಮ ಅತ್ತಿ ಇಂತಕ್ಕಿದ ಅನ್ನೋದು ಗೊತ್ತಾಗಿದ್ದಿಲ್ಲ ಬಾ ನಮಗ. ಹ್ಮ್ ತನ್ನ ಮಗಳರೇ ಬೇಕು, ಮಂದಿ ಮಕ್ಕಳು ಹಿಂಗ್ ನಡ್ಸೋತ ಅನ್ನೋದು ಗೊತ್ತಾಗ್ಲಿಲ್ಲ. ಏನ್ ತಲೆ ಕೆಡ್ಸಬೇಡ. ನಮಗ ಆಜು ಬಾಜು ಒಂದಿಟ್ಟು ಮಂದಿ ಕೇಳಾರ ಕೇಳ್ಬೇಕ ಬೇಡ, ನೀವು ಕೇಳಿಲ್ಲ ಮಾಡಿಲ್ಲ ಹಿಂಗ ಏನ್ ಮಾಡುದ್ರಿ? ಹಣೆ ಬರ್ ಸುಮಾರು ಐತಿ, ಇಲ್ಲೇ ಆಗ್ಬೇಕತ್ತಿತ್ತು ಕಾಣ್ತೈತಿ, ಇಲ್ಲಿ ಬಂದಿತ್ತು ನಾವ್ ಎರಡು ಇತ್ತು ಕಾಣ್ತೈತಿ ನನ್ನ ಜೀವನದಾಗ. ಹಣೆ ಬರ್ದಾಗ ಏನ್ ಮಾಡಕತ್ತೈತಿ?
ಪಾಪ ಅದ್ರದ್ದು ಜೀವನ ಸುದ್ದಿದ್ದಂಗಿಲ್ ಬೇ, ನಾವೇ ದುಡಿಕ್ ಕೊಟ್ವೇನ ಅನ್ಸತೈತಿ. ಆಕಿ ಹೇಳ್ಕೊಳ್ಳೋ ಮನಸ್ನೇ ಮಾತ್ನಾಗೆ ದುಃಖ ತುಂಬಿ ತುಳ್ಕ್ಯಾಡತೈತಿ. ಯಾರು ಸಿಗ್ತಾರನ ಏನ್ ಹೇಳ್ಕೊಳ್ಳೇನ ಅನ್ನೋದೈತಿ ಆಕಿ ಮನಸ್ನ್ಯಾಗ.
ಕರ್ಕೊಂಡ್ ಬಂದ್ಬಿಡು ಬೇ ಅಕ್ಕನ. ಪಾಪ ಆಕಿ ಯಾರು ಅದಾರ ಹೇಳ್ಕೊಳಕ್ಕೂ ಯಾರು ಇಲ್ಲ, ಏನೂ ಇಲ್ಲ. ಗಣ್ಣು ಸುದ್ದಿದ್ದಂಗಿಲ್ಲ. ಚಲೋ ಅದಾನ ಮಾವರಿ ಅಂದ್ರೆ ಇಂಥದ್. ಇಲ್ಲಿ ಶಿಲ್ಪಕ್ಕಂದು ಮಾವರಿ ಒಂದಿಟ್ಟು ಚಲೋ ಅದಾನವ, ಒಬ್ರ ಆಸಿದ್ರ ಚಲೋ ಗಂಡನ ಮನ್ಯಾಗ. ಈಗ ನೋಡಕಿ ಆ ಕಡೆ ಇಲ್ಲ ಈ ಕಡೆ ಇಲ್ಲ. ನಿಮ್ಮಪ್ಪ ಬರ್ಲಿವ ಇವತ್ತು ಮಾತಾಡಿ ಹೋಗಿ ಕರ್ಕೊಂಡ್ ಬರ್ತೀನಿ ಆಕಿನ. ಆಯ್ತು ತಗೋರಿ, ನಾ ಬರ್ತೀನಿ ರೀ. ಮತ್ ನಮ್ಮ ಅತ್ತಿಯರ್ ಹಿಂದ್ ಬಂದ್ರು ಬಂದ್ರಿ ರೀ, ಬರ್ತೀನಿ ರೀ ನಾ. ಆಯ್ತು ಅಳವಿ ಹೋಗ್ಬಾ. ಇಲ್ಲಿ ಫೋನ್ಯಾಗ ಮಾತಾಡಿದ್ದು ಮಾಡಿದ್ದು ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ. ಇಲ್ಲ ಅಳವಿ ಗೊತ್ತೈತಿ, ಎಲ್ಲಾರ ಹೆಣ್ಮಕ್ಳ ಜೀವನ ಅಂದ್ರು ಒಂದೇ ಗೊತ್ತೈತಿವ, ನಾವೇನ್ ಅನ್ನಕ್ ಹೋಗಲ್ ತಗೋ. ಅಕ್ಕ ನೀ ಯಾಕೆ ಯೋಚನೆ ಮಾಡ್ತಿ, ಹೋ ರೆಸ್ಟ್ ತಗೋ. ಅದ್ ಏನಾಗಿಲ್ಲ, ಅವ್ವ ಅಪ್ಪ ಕರ್ಕೊಂಡ್ ಬರ್ತಾರಲ್ಲ, ನಾನೇ ಮಾತಾಡ್ತೀನಿ ನಾನೇ ಮಾತಾಡ್ತೀನಿ ಅವ್ರ ಅತ್ತಿ ಜೊತೆ ಮಾವನ್ ಜೊತೆ ಬರ್ಲಿ. ತೀರಾ ಹಿಂಗ ಅದಾರ ನಮ್ಗೆ ಗೊತ್ತಾಗ್ಲಿಲ್ವಾ ನನಗೆ. ಈ ಕಡೆ ನಿಮ್ ಮನಿದು ಅವ್ರ ಮನಿದು ಕೇಳಿ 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 ಕರೆ ನಿಮ್ಮ ಮದ್ವಿನೇ ಆಗ್ಬಾರ್ದು. ನಮ್ ಕಾಲ್ ಮೇಲೆ ನಾವ್ ನಿಂತು ಆರಾಮ ತಂದೆ ತಾಯಿ ಜೊತೆನೇ ಇದ್ದು ಜೀವನ ಪೂರ್ತಿ ತಂದೆ ತಾಯಿ ನೋಡ್ಕೊಂಡ್ ಹೋದ್ರ ಪುಣ್ಯರೇ ಬರ್ತೈತಿ. ಇದ್ ಯಾರ್ ಹೇಳ್ಯಾರಕ್ಕ ಇದ? ಒಬ್ರ ಮನಿಗ್ ಹೋಗಿ ಅವ್ರ ಅಂದಿದ್ ಅನ್ಸ್ಕೊಂಡು ಮತ್ ಇಲ್ಲಿ ನಮ್ಮ ಮನ್ಯಾಗ ಆರಾಮ್ ರಾಣಿಗಳಂತೆ ಇರ್ತೀವಿ, ಅಲ್ಲಿ ಹೋಗಿ ಬರ್ಲಾರ್ದ ಕೆಲಸ ಮಾಡ್ಕೊಂಡು ಮತ್ ಅಟ್ಟ ಇಟ್ಟು ಮಾಡಿರ್ತೇವೆ, ಮತ್ ಬೈಸ್ಕೊಂಡು ಮತ್ ಹಿಂದೊಂದ್ ಮುಂದೊಂದ್ ಮಾತ್ ಕೇಳೋದು ಯಾರ್ ಹೇಳ್ಯಾರಕ್ಕ ಇದನ್ನ?